ಪ್ರಿಯೆ,
ಹೇಗೆ ಒಳಪ್ರವೇಶಿಸಿದಿರಿ? ನಂದಿ ತಡೆಯಲಿಲ್ಲವೇ?
ಪ್ರಿಯೆ, ಅವನು ನನ್ನ ದಾಸ. ಅವನು ನನ್ನನ್ನು ತಡೆಯುವುದು ಅದೇಗೆ ಸಾಧ್ಯ?
ನಾನು ಅವನನ್ನು ಕಾವಲಿಗಾಗಿ ನಿಲ್ಲಿಸಿದ್ದೆ. ಅವನು ಈ ರೀತಿ ನನ್ನ ಅಪ್ಪಣೆಯ ಅವಮಾನ ಮಾಡಬಾರದಾಗಿತ್ತು.
ಆದ್ರೆ ನಾನು ನಿನ್ನ ಪತಿಯಲ್ಲವೇ? ನನ್ನನ್ನು ತಡೆಯೋದ್ರಲ್ಲಿ ಏನು ಲಾಭ?
ನೀವು ಹೇಳುವುದು ಸರಿ ಪ್ರಭು, ಆದರೆ ನಂದಿ ನನ್ನ ಮಾತನ್ನು ಕೇಳದಿರುವುದು ಇದು ಧರ್ಮವಲ್ಲ.
ಕೋಪಿಸ್ಕೊಳ್ಬೇಡ ಪ್ರಿಯೆ, ಅವನನ್ನು ಕ್ಷಮಿಸಿಬಿಡು. ಅವನು ಸ್ವಲ್ಪ ಅಲ್ಪ ಬುದ್ಧಿಯವನು.
ಇಲ್ಲ, ಈ ನಂದಿ ಮಾಡಿದ್ದು ಸರಿಯಲ್ಲ. ಆದರೆ ಅವನಾದರೂ ಏನು ಮಾಡಿಯಾನು? ಸ್ವಾಮಿ ಭಕ್ತನಾಗಿದ್ದಾನೆ. ಅವನಿಗೆ ತನ್ನ ಸ್ವಾಮಿಯನ್ನು ತಡೆಯಲು ಧೈರ್ಯ ಬರಲಿಲ್ಲವೇನೋ? ನನಗೆ ಒಬ್ಬ ಒಳ್ಳೆ ಗಣ ಬೇಕೆಂದರೆ ಅವನು ಬುದ್ಧಿವಂತನಾಗಿರಬೇಕು, ಸಾಹಸಿಯಾಗಿರಬೇಕು, ನನ್ನ ಆಜ್ಞೆಯನ್ನು ಅನುಸರಿಸುವಂತವನಾಗಿರಬೇಕು. ನಾನು ಸ್ವತಃ ಇಂತಹ ಒಂದು ಗಣವನ್ನು ಮಾಡುತ್ತೇನೆ. ಪುತ್ರ ಗಣೇಶ,
ಏನಾಯ್ತಮ್ಮ?
ನೋಡು ಮಗು, ನಾನು ಸ್ನಾನ ಮಾಡಲು ಸ್ನಾನಗೃಹಕ್ಕೆ ಹೋಗುತ್ತೇನೆ. ನೀನು ದ್ವಾರದಲ್ಲಿ ಕೂತ್ಕೋ ಮತ್ತು ನನ್ನ ಅಪ್ಪಣೆ ಇಲ್ಲದೆ ಯಾರನ್ನೂ ಒಳಗೆ ಪ್ರವೇಶಿಸಲು ಬಿಡಬೇಡ.
ನಿಮ್ಮ ಆಜ್ಞೆಯಂತೆ ಆಗ್ಲಿ ಮಾತೆ. ನಾನು ಯಾರನ್ನೂ ಒಳಗೆ ಬರಲು ಬಿಡೋದಿಲ್ಲ. ನೀವು ನಿಶ್ಚಿಂತವಾಗಿ ಸ್ನಾನ ಮಾಡಿ.
ಆಟ ಆಡುತ್ತಾ ಮರೆಯಲಿಕ್ಕಿಲ್ಲ ತಾನೇ?
ಇಲ್ಲ ಅಮ್ಮ, ನೀವು ಚಿಂತಿಸಬೇಡಿ. ಕ್ಷಮಿಸಿ ಪ್ರಭು, ನೀವು ಒಳಗೆ ಹೋಗಲು ಸಾಧ್ಯವಿಲ್ಲ.
ಪುಟ್ಟ ಕಂದ, ಯಾರು ನೀನು ಮತ್ತು ನನ್ನ ದಾರಿಯನ್ನ ಯಾಕೆ ತಡೆಯುತ್ತಿದ್ದೀಯ?
ನಾನು ಗೌರಿಪುತ್ರ ಗಣೇಶ, ಮತ್ತೆ ಮಾತೆಯ ಆದೇಶವನ್ನು ಅನುಸರಿಸುತ್ತಿದ್ದೇನೆ. ಅವರು ಹೇಳಿದ್ದಾರೆ, ಅಪ್ಪಣೆ ಇಲ್ಲದೆ ಯಾರನ್ನು ಒಳಗೆ ಬರೋಕೆ ಬಿಡಬಾರ್ದು ಅಂತ.
ಗೌರಿ ಪುತ್ರ, ಹಾಗಾದರೆ ಈ ಆದೇಶ ನನಗಾಗಿ ಅಲ್ಲ. ಯಾಕೆಂದ್ರೆ ನಾನು ಗೌರಿಯ ಪತಿ ಶಿವಶಂಕರ. ದ್ವಾರದಿಂದ ಆಚೆ ಸರಿ ಬಾಲಕ.
ಖಂಡಿತ ಇಲ್ಲ. ಎಲ್ಲಿಯ ತನಕ ಅಮ್ಮ ಅಪ್ಪಣೆಗೆ ಕೊಡೋದಿಲ್ವೋ ಅಲ್ಲಿ ತನಕ ನಾನು ಯಾರನ್ನೂ ಒಳಗೆ ಹೋಗ್ಲು ಬಿಡೋದಿಲ್ಲ.
ಹಠ ಮಾಡಬೇಡ ಬೆಪ್ಪ ಹುಡುಗ, ಸರಿ ಆಚೆ.
ಇದು ಅಸಂಭವ.
ನೋಡು, ನಿನಗೆ ನನ್ನ ಕೋಪದ ಅರಿವೇ ಇಲ್ಲ. ದಾರಿ ಬಿಡು, ಇಲ್ಲದಿದ್ದರೆ ಪರಿಣಾಮ ನೆಟ್ಟಗಿರೋದಿಲ್ಲ.
ಪರಿಣಾಮ ಏನ್ ಬೇಕಾದ್ರೂ ಆಗ್ಲಿ. ಸೂರ್ಯ ಪಶ್ಚಿಮದಲ್ಲಿ ಉದಯವಾಗಬಹುದು, ಚಂದ್ರ ತನ್ನ ಮಾರ್ಗವನ್ನು ಬದಲಾಯಿಸಬಹುದು, ಆದ್ರೆ ನಾನು ನನ್ನ ಧರ್ಮದ ಮಾರ್ಗದಿಂದ ಎಂದೂ ಸರಿಯೋದಿಲ್ಲ.
ಮೂರ್ಖ ಬಾಲಕ.
ಶಾಂತರಾಗಿ ಪ್ರಭು, ಶಾಂತರಾಗಿ. ಅವನು ಚಿಕ್ಕ ಮಗು, ಇವನನ್ನು ನಾನು ತಿಳಿ ಹೇಳಿ ಸರಿಯಲು ಹೇಳುತ್ತೇನೆ.
ಹ್ಮ್
ತಿಳಿ ಹೇಳಿಯು ಕೇಳದಿದ್ದರೆ ಬಲವಂತವಾಗಿ ಸರಿಸು. ಮಗು ಗಣೇಶ, ನಿನಗೆ ನಿನ್ನ ಸ್ವಾಮಿಯ ಕೋಪದ ಬಗ್ಗೆ ಅರಿವಿಲ್ಲ.
ಹೆಚ್ಚು ಮಾತಾಡಬೇಡ, ಧೈರ್ಯವಿದ್ದರೆ ನನ್ನನ್ನು ಸರಿಸಿ ತೋರಿಸು.
ನನ್ನನ್ನು ಕೆರಳಿಸಬೇಡ ಮಗು.
<laughs> ಅಂಜು ಬೊರ್ಕ ನೀನು.
ನಿಲ್ಲಿ. ಇದೇನು ಮುರುಕತನ? ಒಬ್ಬ ಏಕಾಂಗಿ ಬಾಲಕನೊಂದಿಗೆ ಯುದ್ಧ ಮಾಡುವುದೇ? ಹಿಂದೆ ಸರಿಯಿರಿ. ಮಗು ಗಣೇಶ, ನೀವು ಕೂಡ ಹೀಗೆ ಇಷ್ಟೊಂದು ಹಠ ಮಾಡಬಾರದು.
ಹಠ ನಾನಲ್ಲ, ಪಿತಾಶ್ರೀ ಮಾಡ್ತಿದ್ದಾರೆ.
ನೀನು ತಂದೆಯ ಆಜ್ಞೆಯನ್ನು ಪಾಲನೆ ಮಾಡಬೇಕು. ಮಾರ್ಗದಿಂದ ಸರಿಯಿರಿ.
ತಂದೆಯ ಆಜ್ಞೆಯನ್ನು ಅನುಸರಿಸಿದ್ರೆ ತಾಯಿಯ ಆಜ್ಞೆಯದೇನಾಗುತ್ತೆ? ಮತ್ತು ತಾಯಿಯ ಆದೇಶವನ್ನು ನಾನು ಎಂದಿಗೂ ಕಡೆಗಣಿಸಲಾರೆ.
ಹಠ ಮಾಡಬೇಡಿ, ದೊಡ್ಡವರ ಮಾತು ಕೇಳಿ ದ್ವಾರದಿಂದ ಸರಿಯಿರಿ.
ನನಗಾಗಿ ಎಲ್ಲಕ್ಕಿಂತ ದೊಡ್ಡ ಸ್ಥಾನ ತಾಯಿಯದಾಗಿದೆ. ನಾನು ಸರಿಯೋದಿಲ್ಲ.
ನೋಡು ಮಗು, ನನ್ನ ಮಾತು ಕೇಳಿದ್ರೆ ನಾನಿನಗೆ ಪುರಸ್ಕಾರ ಕೊಡುತ್ತೇನೆ.
ಪುರಸ್ಕಾರದ ಆಸೆ ತೋರಿಸಿ ನನ್ನನ್ನು ಪುಸ್ಲಾಯಿಸುತ್ತಿದ್ದೀರಾ? ಇದು ನಿಮಗೆ ಹೊಂದೋದಿಲ್ಲ ಬ್ರಹ್ಮದೇವ್.
ನನಗೆ ಬುದ್ಧಿ ಹೇಳ್ಬೇಡ ಮಗು, ಇಲ್ಲಿಂದ ಸರಿ, ಇಲ್ಲದಿದ್ದರೆ.
ಈಗ ಹೆದರಿಸ್ತಿದ್ದೀರಾ? ಆದ್ರೆ ನಾನ್ ಭಯ ಪಡೋನಲ್ಲ.
ಈ ಬಾಲಕನ ಮೇಲೆ ಬ್ರಹ್ಮಾಸ್ತ್ರ ನಡೆಸುವುದು ಸರಿಯಲ್ಲ.
ಸ್ವಾಮಿ ನನ್ನ ಪುತ್ರನನ್ನು ಸಾಯಿಸಿಬಿಟ್ಟರು. ಮಗು ಗಣೇಶ, ನೀವು ಇದೇನು ಮಾಡಿಬಿಟ್ಟಿರಿ ಪ್ರಾಣನಾಥ? ಕೋಪದಲ್ಲಿ ತನ್ನ ಮಗನನ್ನೇ ಸಾಯಿಸಿಬಿಟ್ಟಿರಿ. ಮತ್ತು ನೀವೆಲ್ಲ ದೇವಗಣಗಳು ಸುಮ್ಮನಿದ್ದು ಈ ತಮಾಷೆಯನ್ನು ನೋಡುತ್ತಿದ್ದೀರಿ. ಯಾರಿಗೂ ಈ ಪಾಪದ ಬಾಲಕನ ಮೇಲೆ ದಯೆ ಬರಲಿಲ್ಲವೇ? ಒಬ್ಬ ಚಿಕ್ಕ ಬಾಲಕನನ್ನು ಸೋಲಿಸುವುದು ಇಷ್ಟು ಅಗತ್ಯವಿತ್ತೇನು? ಎಲ್ಲ ದೇವತೆಗಳು ಇಲ್ಲಿ ಒಟ್ಟು ಸೇರಿರುವಿರಿ. ಹೇಳಿರಿ, ನೀವೆಲ್ಲ ಸುಮ್ಮನೆ ಯಾಕಿದ್ದೀರಿ? ನಿಮ್ಮ ಕೋಪ ಶಾಂತವಾಯಿತೆ? ಈ ಚಿಕ್ಕ ಬಾಲಕನ ಪ್ರಾಣ ತೆಗೆದುಕೊಂಡು ನನ್ನ ಪ್ರಾಣವನ್ನು ತೆಗೆದುಕೊಳ್ಳಿ. ನನಗೆ ನನ್ನ ಪುತ್ರನನ್ನು ಮರಳಿಸಬೇಕು ಜೀವಂತವಾಗಿ. ನೀವು ಅವನಿಗೆ ಪ್ರಾಣದಾನವನ್ನು ಕೊಡಲೇಬೇಕು. ಇಲ್ಲದಿದ್ದರೆ ನಾನು ಕೂಡ ಇಲ್ಲಿಯೇ ಪ್ರಾಣವನ್ನು ತ್ಯಜಿಸುವೆ.
ಇದೇನು ಹೇಳುತ್ತಿರುವಿರಿ ಮಾತೆ?
ನಾನು ನ್ಯಾಯ ಕೇಳುತ್ತಿದ್ದೇನೆ. ನನ್ನ ಮಗ ಅಮಾಯಕನಾಗಿದ್ದ. ಅವನು ನನ್ನ ಆಜ್ಞೆಯನ್ನು ಅನುಸರಿಸುತ್ತಿದ್ದ.
ಕ್ಷಮಿಸಿರಿ ದೇವಿ, ಇದು ಅಸಂಭವ.
ಹಾಗಾದರೆ ನಾನು ಜೀವಂತವಾಗಿರುವುದು ಅಸಂಭವ. ಒಂದು ವೇಳೆ ಇದೇ ಸಮಯದಲ್ಲಿ ನನ್ನ ಮಗನನ್ನು ಪುನಃ ಜೀವಂತವಾಗಿ ಮಾಡದಿದ್ದರೆ ನಾನು ಕೂಡ ಪ್ರಾಣ ತ್ಯಾಗ ಮಾಡುತ್ತೇನೆ.
ನೀವು ಕೋಪದಿಂದ ತಮ್ಮ ಮಗನ್ನೇ ಸಾಯಿಸ್ಬಿಟ್ರಿ ಭೋಲೆನಾಥ್. ಈಗ ನೀವು ದೇವಿ ಪಾರ್ವತಿಯ ಅನುರೋಧವನ್ನು ಸ್ವೀಕರಿಸಿ ಬಾಲಕ ಗಣೇಶನಿಗೆ ಜೀವದಾನವನ್ನು ಕೊಡಲೇಬೇಕು. ಇಲ್ಲವಾದರೆ ಇವರ ಕೋಪದ ಅಗ್ನಿ ಇಡೀ ಸೃಷ್ಟಿಯನ್ನು ಧ್ವಂಸ ಮಾಡಬಹುದು.
ವಾಸ್ತವದಲ್ಲಿ ದೇವಿ ಪಾರ್ವತಿ ಹೇಳುತ್ತಿರುವುದು ಅಸಮರ್ಪಕವಲ್ಲ.
ಅಹಂಕಾರವನ್ನು ತ್ಯಜಿಸಿ ದೇವಿ ಪಾರ್ವತಿಯ ಪ್ರಾರ್ಥನೆಯನ್ನು ಸ್ವೀಕರಿಸಿ ಭೋಲೆನಾಥ.
ಇದು ಸಾಧ್ಯವೇ ಇಲ್ಲ. ನನ್ನ ಶಸ್ತ್ರದ ಪ್ರಹಾರದಿಂದ ತಲೆ ದೇಹದಿಂದ ಬೇರೆಯಾದ್ಮೇಲೆ ಅದನ್ನು ಪುನಃ ಜೋಡಿಸಲಾಗುವುದಿಲ್ಲ. ಹಾಗಾದರೆ ಒಂದೇ ಉಪಾಯವಿದೆ. ನಿಮ್ಮ ಶಸ್ತ್ರದಿಂದ ಕಡಿಯದೇ ಇದ್ದಂತಹ ಯಾವುದಾದರೂ ಬೇರೆ ಬಾಲಕನ ತಲೆಯನ್ನು ಬಾಲಕ ಗಣೇಶನ ಕುತ್ತಿಗೆಗೆ ಜೋಡಿಸಬಹುದು. ಯೋಚಿಸುವುದರಲ್ಲಿ ಸಮಯ ಕಳೆಯಬೇಡಿ. ತಕ್ಷಣ ನಿಮ್ಮ ಗಣಗಳಿಗೆ ಆದೇಶ ನೀಡಿ. ಹೋಗಿ ಎಂತಹ ಒಂದು ಬಾಲಕನ ತಲೆಯನ್ನು ತನ್ನಿ ಅಂದ್ರೆ ಅವನ ಮುಖ ಉತ್ತರ ದಿಕ್ಕಿನಲ್ಲಿದ್ದು ಮತ್ತು ಅವನ ತಾಯಿ ತನ್ನ ಮಗುವಿಗೆ ಬೆನ್ನು ಮಾಡಿ ಮಲಗಿದವರಾಗಿರಬೇಕು.
ನಿಮ್ಮ ಅಪ್ಪಣೆಯಂತಲೇ ಆಗಲಿ ಪ್ರಭು.
ತಡ ಮಾಡಬೇಡಿ. ಸಮಯ ಕಳೆದು ಹೋದರೆ ಇವನು ಜೀವಂತನಾಗಲಾರ. ನಿಮ್ಮ ಆಜ್ಞೆಯಂತೆ.
ನಿಮ್ಮ ಆಜ್ಞೆಯಂತಾಗ್ಲಿ. ನಡೀರಿ.
ಕೆಲವು ಮೂರ್ಖರೇ, ಇದೇನು ತಂದಿದ್ದೀರಿ?
ಪ್ರಭು, ನೀವು ಆದೇಶ ಕೊಟ್ಟಂತೆ ಅದರ ಪ್ರಕಾರ ಇದೇ ಬಾಲಕ ಸಿಕ್ಕಿದ. ನಾವು ಅವನ ತಲೆಯನ್ನು ತೆಗೆದುಕೊಂಡು ಬಂದೆವು.
ಆನೆಯ ತಲೆ? ಯೋಚನೆ ಮಾಡುವಂತ ಸಮಯವಲ್ಲ ಪ್ರಭು. ಈ ಗಜ ತಲೆಯನ್ನು ಜೋಡಿಸಿ ಬಾಲಕ ಗಣೇಶನನ್ನು ಜೀವಂತ ಮಾಡಿ.
ನನ್ನ ಪುತ್ರ,
ಹೀಗೋ ದೇವಿ, ಇವನು ಜೀವಂತನಾದ.
ನೀವು ಇವನನ್ನು ಜೀವಂತನೇನೋ ಮಾಡಿದಿರಿ ಪ್ರಭು. ಆದರೆ ಈ ರೂಪದಲ್ಲಿ ಇವನನ್ನು ನೋಡಿ ಎಲ್ಲರೂ ಗೇಲಿ ಮಾಡಬಹುದು.
ಚಿಂತಿಸಬೇಡ ಪ್ರಿಯೆ, ಹಾಗೇನೂ ಆಗಲಾರದು. ನಾನಿವನಿಗೆ ವರದಾನ ಕೊಡುತ್ತೇನೆ. ಅಂದ್ರೆ ಯುಗ ಯುಗದವರೆಗೆ ಜನರು ಇವನ ಪೂಜೆ ಮಾಡುತ್ತಾರೆ. ಈ ಅದ್ಭುತ ಬಾಲಕ ಪೃಥ್ವಿ ನಿವಾಸಿಗಳ ಕಲ್ಯಾಣ ಮಾಡುತ್ತಾನೆ.
ನಾನು ಇವನಿಗೆ ವರದಾನ ಕೊಡ್ತೀನಿ. ಯಾವುದೇ ಶುಭ ಕಾರ್ಯ ಆಗೋದಾದ್ರೆ ಮೊಟ್ಟ ಮೊದಲು ಗಣೇಶನ ಪೂಜೆ ಮಾಡಲಾಗುತ್ತೆ.
ಈ ಬಾಲಕನು ವಿದ್ಯೆ ಮತ್ತು ಬುದ್ಧಿಯ ದಾತನಾಗುತ್ತಾನೆ. ದೇವಸ್ಥಾನ, ಮನೆಗಳಲ್ಲಿ ಇವನ ಸ್ಥಾಪನೆ ಮಾಡಲಾಗುತ್ತೆ. ಸದಾ ಜನರು ಇವನಿಗೆ ಲಾಡುವಿನ ನೈವೇದ್ಯವನ್ನು ಅರ್ಪಿಸುತ್ತಾರೆ.
ಓಂಕಾರದಲ್ಲಿ ನೋಡಿ ಇರುವುದೊಂದು ಸೊನ್ನೆ, ಅದರಲ್ಲೂ ಕೂಡ ಕಾಣುವ ನಮ್ಮ ಗಣಪನೇ, ಅದರಲ್ಲೂ.